ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ರಾಮಾಚಾರಿನ ಕೃಷ್ಣ ಅಂತ ಇಷ್ಟು ಚೆನ್ನಾಗಿ ಪೋಟ್ರೆ ಮಾಡಿಬಿಟ್ರು, ಎಷ್ಟು ಸಖತ್ತಾಗಿ ಕತೆ ಕಟ್ಟಿದ್ರು ಅಂತಾನೂ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಲ್ಲರನ್ನ ಕೂಡ ನಂಬಿಸಿದ್ರು, ಕತೆನೂ ಕೂಡ ತುಂಬ ಚೆನ್ನಾಗಿ ಸಿಂಕ್ ಆಯಿತು. ಹಾಗಿದ್ರೆ ಇಲ್ಲಿ ಕೃಷ್ಣ ಬರಲೇ ಇಲ್ವಾ? ರಾಮಾಚಾರಿನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೇ ಬಿಟ್ರ? ರಾಮಾಚಾರಿ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ರೆ ರಾಮಾಚಾರಿ ಕೊಟ್ಟಂತಹ ಮಾತೇನು? ಏನಾಗ್ತಿದೆ ಅಲ್ಲಿ? ಕೃಷ್ಣನ ಕತೆ ಏನಾಯ್ತು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮಾನ್ಯತಾ ಗೆದ್ರ ಸೂತ್ರ, ಇದಕ್ಕೆ ಉತ್ತರ ಸಿಗ್ಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ಮತ್ತೆ ವೈಶಾಖ ಎಲ್ಲರೂ ಕೂಡ ಅನ್ಕೊಂಡಾಗೆ ಆಗ್ತದೆ, ಅವರೇ ಗೆಲ್ತಿದ್ದಾರೆ ಅಂತ ಹೇಳ್ಬೋದು. ಅಬ್ಬಬ್ಬ, ಏನು ಇಂಥದ್ದೆಲ್ಲ ನಡೀತಿದ್ಯಲ್ಲ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲ ಕೂಡ ನಡೀತಾ ಇದೆ. ಇಲ್ಲಿ ಚಾರುಗೆ ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ. ಈ ಕಡೆ ಏನಿದು ರಾಮಾಚಾರಿ, ಏನಾಗ್ತಿದೆ ಇಲ್ಲಿ ಅಂದಾಗ, ಹೌದು ಮೇಡಮ್ ನೀವು ಹೇಳಿದ್ದು ನಿಜ, ನನಗೆ ಭಯ ಆಗ್ತದೆ, ಯಾರೂ ನಮ್ಮನ್ನ ದೂರ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ? ಖಂಡಿತ ನೀವು ಹೇಳಿದ್ದು ನಿಜ, ಯಾರೂ ನಮ್ಮನ್ನ ದೂರ ಮಾಡೋ ಪ್ರಯತ್ನನ ಮಾಡ್ತಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವರು ನಾನಿವತ್ತು ನಿಮ್ಗೆ ತಾಳಿ ಕಟ್ಸೋದನ್ನ ತಪ್ಸೋಕಾಗೋದಿಲ್ಲ, ನಾನ್ ನಿಮ್ಗೆ ತಾಳಿ ಕಟ್ಟೆ ಕಟ್ತೀನಿ ಅಂತ ರಾಮಾಚಾರಿ ಚಾರುಗೆ ಮಾತು ಕೊಡ್ತಾನೆ. ತದನಂತರ ಇಲ್ಲಿ ಜೈಶಂಕರ್ ಅವರು ಏನ್ ಮಾತಾಡ್ತಿದ್ಯಾ ದೇವ್, ಇಲ್ಲಿರುವುದು ನನ್ನ ಮಗಳ ಗಂಡ, ನನ್ನ ಅಳಿಯ ರಾಮಾಚಾರಿ, ನೀನು ಹೇಳ್ತಿರ್ತಕ್ಕಂಥ ಕೃಷ್ಣ ಅಲ್ಲ ಅಂತಿದ್ದಾರೆ. ಇಲ್ಲ, ಕೃಷ್ಣನೇ ಇರೋದು ಇಲ್ಲಿ, ರಾಮಾಚಾರಿ ಅಲ್ಲ. ನೋಡಿ ಜೈಶಂಕರ್, ನಾನು ಎಲ್ಲ ರೀತಿ ಸಾಕ್ಷಿ ಸಮೇತ ಬಂದಿದ್ದೀನಿ, ಕಾನೂನಿನ ಕೆಲಸ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ ದೇವ್. ಆದ್ರೆ ಇಲ್ಲಿ ಜೈಶಂಕರ್ ಅವ್ರು ಮಾತ್ರ ಇಲ್ಲ, ನೀನು ಎಲ್ಲೋ ತಪ್ಪು ತಿಳ್ಕೊಂಡಿದ್ಯಾ, ನಿನ್ಗೆ ಯಾವುದೋ ತಪ್ಪು ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಸತ್ತೆ, ಇಲ್ಲಿರುವುದು ರಾಮಾಚಾರಿ, ಕೃಷ್ಣ ಅವನು ಅಯೋಧ್ಯೆಗೆ ಹೋಗಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಯೋಧ್ಯೆಗೆ ಹೋಗಿದಾರ ಅಂತ ಹೇಳ್ತಿದ್ದಾಗ ಈ ಕಡೆ ರಾಮಾಚಾರಿ ಮನೆಯವರು ಕೂಡ ಹೌದು ನನ್ನ ಮಗ ಅಯೋಧ್ಯೆಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಕೂಡ ಬರ್ತಾನೆ ಕೆಳಗಡೆ ಹಿಡಿದು, ನನ್ನ ತಮ್ಮ ಅಯೋಧ್ಯೆಗೆ ಹೋಗಿದ್ದ, ಅವನು ಈಗ ಬರ್ತಿದ್ದಾನೆ, ಇನ್ ಸ್ವಲ್ಪ ಹೊತ್ತರಲ್ಲಿ ಅವನು ಬರ್ತಾನೆ ಅಂತಿದ್ರೆ, ಏನಿದು ಕೃಷ್ಣ, ನೀನೇ ಕೃಷ್ಣ ಇದ್ಕೊಂಡು ನಿನ್ ತಮ್ಮ ಅಯೋಧ್ಯೆಗೆ ಹೋಗಿದ್ದಾನೆ ಅಂತ ನಾಟಕ ಮಾಡ್ತಿದ್ಯಲ್ಲ, ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ ಅಂತಿದ್ದಾರೆ. ಆದ್ರೆ ಅತ್ತ ಕಡೆ ಕೃಷ್ಣಂಗೆ ಎಲ್ಲಾ ರೀತಿ ಪ್ರಜ್ಞೆ ಇದೆ ಕಿಟ್ಟಿಗೆ, ಆದ್ರೂ ಕೂಡ ಮಂಪರು ಬಂದವರಾಗೆ ನಟಿಸ್ತಿದ್ದಾರೆ. ನಂತರ ಅಲ್ಲಿ ಕಿಟ್ಟಿನ, ಇಲ್ಲಿ ಕಿಟ್ಟಿ ಇದ್ದಾನೆ, ಅಲ್ಲಿ ರಾಮಾಚಾರಿ ಇದ್ದಾನೆ. ರಾಮಾಚಾರಿನ ಕಿಟ್ಟಿ ಹೆಸರಲ್ಲಿ ದೇವ್ ಸರ್ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ತದನಂತರ ಅವನನ್ನ ಎನ್ಕೌಂಟರ್ ಮಾಡಿ ಸಾಯಿಸ್ತಾರೆ. ಆ ನಂತರ ಅದನ್ನ ದಫನ್ ಮಾಡ್ತಾರೆ. ನಂತರ ಈ ಕಿಟ್ಟಿನ ಕರ್ಕೊಂಡು ಹೋಗಿ ಜೈಲು ಒಳಗಡೆ ಹಾಕ್ತಾರೆ. ಇದೇ ಪಕ್ಕ ಪ್ಲಾನ್ ಅಂತ ರೌಡಿ ಹೇಳ್ತಿದ್ದಾರೆ. ಇದನ್ನ ಕಿಟ್ಟಿ ಕೂಡ ಕೇಳಿಸ್ಕೊತಿದ್ದಾರೆ. ನಂತರ ಇಲ್ಲಿ ಕಿಟ್ಟಿಗೆ ಪ್ರಜ್ಞೆ ಬರ್ತಿರ್ಬೋದು ಅಂತ ಅನ್ಸುತ್ತೆ. ಇವನು ಪ್ರಜ್ಞೆ ಬಂದ್ರೆ ಡೇಂಜರ್ ಅಂತ ಅನ್ಕೊಂಡಿದ್ದೆ, ಅಲ್ಲೇ ಒಂದು ಸುತ್ತಿಗೆನ ತಗೊಂಡಿದ್ದ ರಪ್ಪ ಅಂತ ಹೊಡಿಯೋಕ್ ಹೋಗ್ತಿದ್ದಾರೆ. ಆದ್ರೆ ಏನಾಯ್ತು ಕಿಟ್ಟಿಗೆ?
ನಂತರ ಈ ಕಡೆ ರಾಮಾಚಾರಿ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾನೆ. ಇಲ್ಲಿ ದೇವ್ ಹತ್ರ ಬಂದಿದೆ, ನೀವೇ ಅಲ್ವಾ ಅವತ್ತು ಅಲ್ಲಿ ಜೈಲಿಗೆ ಬಂದು ನನ್ನನ್ನು ಹೊಡೆದು ಬಡ್ದು ಮಾಡಿ ನನ್ನ ಮೋಸದಿಂದ ಅರೆಸ್ಟ್ ಮಾಡಿ ನನ್ನ ಜೀವನನ ಹಾಳು ಮಾಡಿ ನಾನು ಸಾಯೋ ಸ್ಥಿತಿಗೆ ಹೋಗಿದ್ದ. ಚಾರು ಮೇಡಮ್ ನನ್ನನ್ನು ಬಂದು ಕಾಪಾಡಿದ್ರು. ನಾನು 3 ತಿಂಗಳು 2 ತಿಂಗಳು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಆಶ್ರಮದಲ್ಲಿ. ಆ ಒಂದು ಸಮಯದಲ್ಲಿ ಕಿಟ್ಟಿ ನಮ್ಮ ಮನೆಗೆ ನಮ್ಮ ಮನೆಗೆ ಬರೋಕ್ಕೂ ಮುನ್ನನೇ ನೀವು ನನ್ನನ್ನು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿದ್ರಿ. ನೀರು ಕೂಡ ಕೊಡ್ಲಿಲ್ಲ ನೀವು, ಎಷ್ಟೆಲ್ಲ ಕಾಟ ಕೊಟ್ರಿ. ಈಗಲೂ ಕೂಡ ನನ್ನ ಜೀವನನ ಸರ್ವನಾಶ ಮಾಡೋಕ್ ಬಂದಿದ್ರ. ಇವಾಗ ಗೊತ್ತಾಗ್ತದೆ ಖಂಡಿತವಾಗ್ಲೂ ನಿಮ್ಮನ್ನ ಯಾರೋ ಕಳ್ಸಿದ್ದಾರೆ, ಏನೋ ಉದ್ದೇಶ ಇಟ್ಕೊಂಡೆ ನೀವು ಇದನ್ನೆಲ್ಲ ಮಾಡ್ತಿದ್ರ. ಇವತ್ತಂತೂ ಅದೇನು ಅನ್ನೋದನ್ನ ನಾನು ತಿಳ್ಕೊಳ್ದೆ ಬಿಡೋದಿಲ್ಲ ಅಂತ ರಾಮಾಚಾರಿ ಹೇಳ್ತಿದ್ರೆ ಈ ಕಡೆ ದೇವ್ ಏನಪ್ಪಾ ಹೇಳ್ತಿದ್ಯಾ, ಮತ್ತೊಂದು ಕತೆ ಕಟ್ತಾ ಇದ್ಯಾ ನೀನು ನನ್ನ ಹತ್ರ ಅಂತ ಹೇಳ್ತಿದ್ರೆ, ನೋಡಿದ್ರೆ ಎಂತ ಕತೆ ಕಟ್ತಿದ್ದಾನೆ ಇವನು. ಪೊಲೀಸ್ ಸ್ಟೇಷನ್ಗೆ ಹೋದಂತೆ, ಆಗ ಕಿಟ್ಟಿ ಇರ್ಲಿಲ್ವಂತೆ, ಆಮೇಲೆ ಕಿಟ್ಟಿ ಬಂದಂತೆ, ಇವನು ಆಮೇಲೆ ಸಾಯುವಂತ ಸ್ಥಿತಿ ಬಂದಂತೆ ಚಾರು ಕರ್ಕೊಂಡು ಹೋಗಿ ಆಶ್ರಮಕ್ಕೆ ಸೇರ್ಸದ್ಲಂತೆ. ನಂತರ ಇವನ್ಗೆ ಪ್ರಜ್ಞೆ ಬಂದು ಮನೆಗೆ ಬಂದಂತೆ. ಇದೆಲ್ಲ ನಂಬ್ತಕ್ಕಂತ ಮಾತ ಅಂತಿದ್ದಾಗೆ ಹೌದು ಇದು ನಿಜಾನೇ ಅಂತ ಚಾರು ಕೂಡ ಹೇಳ್ತಿದ್ದಾಳೆ. ಎಲ್ರಿಗೂ ಕೂಡ ಶಾಕ್ ಆಗ್ತದೆ, ಏನಾಗಿದೆ ಇದೆಲ್ಲ ನಡೆದಿದ್ದು ನಿಜಾನ ಅಂತ ಅಪ್ಪ ಅಮ್ಮ ಎಲ್ಲ ಕೇಳ್ತಿದ್ರೆ, ಹೌದು ಇದು ಯಾವುದೇ ವಿಷಯ ನಾನು ನಿಮ್ಮ ಹತ್ರ ಹೇಳಿರ್ಲಿಲ್ಲ, ಇದೆಲ್ಲ ನಡೆದಿದ್ದು ನಿಜ ಅಂತ. ಈ ಕಡೆ ಜೈಶಂಕರ್ ಅವ್ರು ಕೂಡ ಏನಮ್ಮ ಚಾರು ಹೇಳ್ತಿದ್ಯಾ, ಇದೆಲ್ಲ ನಡೆದಿದ್ ನಿಜಾನ ಅಂದಾಗ, ಹೌದು ಅಪ್ಪ, ಅವತ್ತು ನನಗೆ ರಾಮಾಚಾರಿ ಪ್ರಾಣ ಉಳಿಸೋದು ಮುಖ್ಯವಾಗಿತ್ತು. ರಾಮಾಚಾರಿ ಹೇಳಿದ್ದೆಲ್ಲ ನಿಜ, ನಾನೇ ರಾಮಾಚಾರಿ ಪ್ರಾಣನ ಕರ್ಕೊಂಡು ಹೋಗಿ ಉಳಿಸಿದ್ದು, ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗಿದ್ದು ನಾನೇನೆ, ಆಶ್ರಮಕ್ಕೆ ಸೇರಿಸಿದ್ದು ನಾನೇನೆ, ಚಿಕಿತ್ಸೆ ಕೂಡ ಅಲ್ಲಿ ಅವನಿಗೆ ಕೊಡ್ಲಾಯ್ತು ಅಂತ ಹೇಳ್ತಿದ್ದಾಳೆ. ಆದ್ರೆ ಇಲ್ಲಿ ಪಾಪ ಏನ್ ಮಾಡುದು, ನಿನ್ ಮಗಳು ತಲೆ ಕೂಡ ಕೆಡ್ಸಿದಾನೆ ಇವನು, ಏನೋ ಮಾಡಿದಾನೆ ಅಂತ ಇಲ್ಲಿ ದೇವ್ ಹೇಳ್ತಿದ್ರೆ, ಇಲ್ಲ ನನ್ ಮಗಳು ಸುಳ್ಳು ಹೇಳೋಕೆ ಸಾಧ್ಯನೇ ಇಲ್ಲ, ನನ್ ಮಗಳು ಹೇಳ್ತಿದ್ದಾಳೆ ಅಂದ್ಮೇಲೆ ಅದೇ ನಿಜ ಅಂತ ಜೈ ಹೇಳ್ತಿದ್ದಾರೆ. ಅಯ್ಯೋ ನಾನು ಸುಮ್ಮನೆ ಬಂದಿಲ್ಲ, ಎಲ್ಲ ಡಾಕ್ಯುಮೆಂಟ್ ಸಮೇತ ಸಾಕ್ಷಿ ಸಮೇತನೇ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವನು ಹೇಳ್ತಿದ್ದಾನಲ್ವಾ, ಇವನು ಹೇಳ್ತಿರೋದೆಲ್ಲ ಕಟ್ಟಕತ್ತ, ಇಲ್ಲಿರೋದು ಕಿಟ್ಟಿ, ಇವನು ಈ ಮನೆಗೆ ಬಂದಿದ್ದೆ ಬೇರೆ ಉದ್ದೇಶಕ್ಕೆ. ತದನಂತರ ರಾಮಾಚಾರಿನ ಕೊಂದು ಅದಾದ ನಂತರ ಇವನು ರಾಮಾಚಾರಿ ಹೆಸರಲ್ಲಿ ಇಲ್ಲಿ ಉಳ್ಕೊಳ್ಳೋದಕ್ಕೆ ಮುಂದಾಗಿದ್ದಾನೆ ಅಂತಿದ್ದಾಗೆ ಇಲ್ಲಿ ಮುರಾರಿ ಬಂದಿದ್ದೆ, ಇಲ್ಲ ನಾನು ನಿಜ ಹೇಳ್ತಿದ್ದೇನೆ, ಇಲ್ಲಿ ಕಿಟ್ಟಿ ಅಯೋಧ್ಯೆಗೆ ಹೋಗಿದ್ದು ನಿಜ, ಅದಾದ ನಂತರ ಕಿಟ್ಟಿ ಸತ್ತೋಗಿದ್ದಾನೆ ಅಂತ ರಾಮಾಚಾರಿ ಅನ್ಕೊಂಡಿದ್ದು ನಿಜ, ಆದ್ರೆ ಆ ನಂತರ ಕಿಟ್ಟಿ ಕಾಲ್ ಮಾಡಿದ್ದು ನಿಜ, ಅವನು ಬದುಕಿದಾನೆ ಬರ್ತೀನಿ ಇನ್ ಸ್ವಲ್ಪ ದಿನಕ್ಕೆ ಅಂತ ಹೇಳಿದ್ದು ನಿಜ ಅಂತಿದ್ರೆ, ನೀನ್ ಯಾರಪ್ಪ ಅಂತಿದ್ದಾಗೆ ಇವನು ನನ್ನ ಮನೆ ಮಗನ್ ತರ ಅಂತ ನಾರಾಯಣಾಚಾರಿ ಹೇಳ್ತಾರೆ. ಮನೆ ಮಗನ್ ತರ ತಾನೇ, ಮನೆ ಮಗ ಅಲ್ವಲ್ಲ ಅಂತ ಹೇಳ್ತಿದ್ದಾನೆ. ನಿನ್ ತಲೆ ಕೂಡ ಕೆಡ್ಸಿದ್ದಾರೆ, ನೀನ್ ಸುಮ್ನಿರಪ್ಪ, ಏನೇನೋ ಹೇಳ್ಬೇಡ, ಈಗ ಮಗದೊಂದು ಕತೆ ಅಂತ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿ ಎಲ್ಲವೂ ಕೂಡ ನಡೆದಿದ್ದೆಲ್ಲ ನಿಜಾನೇ ಅಂತಿದ್ದಾರೆ. ನಂತರ ಈ ಕಡೆ ನಿಮ್ಗೆಲ್ಲ ಈ ವಿಷಯ ಗೊತ್ತಿದ್ಯಾ ಅಂತ ಮನೆಯವರೆಲ್ಲಾರನ್ನು ಕೇಳ್ತಿದ್ರೆ, ಇಲ್ಲ ಮನೆಯವ್ರು ಯಾರಿಗೂ ಕೂಡ ಈ ವಿಷಯ ಗೊತ್ತಿಲ್ಲ ಅಂತ ಇಲ್ಲಿ ರಾಮಾಚಾರಿ ಮತ್ತೆ ಇಲ್ಲಿ ಮುರಾರಿ ಹೇಳ್ತಿದ್ದಾರೆ. ನನ್ನ ತಮ್ಮ ಸತ್ತು ಹೋಗಿದ್ದಾನೆ ಅಂತ ಅನ್ಕೊಂಡಿದ್ದು ನಿಜ, ಆದ್ರೆ ನನ್ನ ತಮ್ಮ ಬದುಕಿದಾನೆ ಅಂತ ಹೇಳ್ತಿದ್ರೆ ಈ ಕಡೆ ಮುರಾರಿ ತಿಥಿ ಕಾರ್ಯ ಮಾಡಿಸಿದ್ದು ರಾಮಾಚಾರಿನ. ಕೃಷ್ಣ ಸತ್ ಹೋಗಿದ್ದಾನೆ ಅಂತ ಎಲ್ರೂ ಕೂಡ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತಿದ್ರ ಅಂತ ಮಗ ಸತ್ ಹೋಗಿದ್ದ ಅಂತ ಎಲ್ಲ ಮನೆಯವರೆಲ್ಲ ಶಾಕ್ ಆಗ್ತಾ ಇದ್ರೆ, ಈ ಕಡೆ ಹೌದಾ, ಈಗ ನೋಡಿ ಇವರೇ ಒಪ್ಕೋತಿದ್ದಾರೆ. ಇಲ್ಲಿ ಇವನು ಕೃಷ್ಣನ ಕೊಂದಿದ್ದಾನೆ. ಕೃಷ್ಣನ ಕೊಂದದ ನಂತರ ಇಷ್ಟೆಲ್ಲ ಕೂಡ ನಡ್ತದ. ಜೊತೆಗೆ ಈ ಒಂದು ಮೊಬೈಲ್ ಫೋನ್ ನೋಡಿ, ಈ ಮೊಬೈಲ್ ಫೋನ್ ಯಾರದ್ದು ಅಂತಿದಾಗ ಇದು ನನ್ನ ಅಣ್ಣನ ತರಾನೇ ಕಾಣಿಸ್ತದೆ ಅಂತ ಶ್ರುತಿ ಹೇಳ್ತಾಳೆ. ಅಣ್ಣನ ತರದಲ್ಲ, ಇದು ನಿಮ್ಮ ಅಣ್ಣಂದ. ಈ ಮೊಬೈಲ್ ಎಲ್ಲಿತ್ತು ಗೊತ್ತಾ? ನೀವು ಮಾತಾಡಿದ್ರ ಅಯೋಧ್ಯೆಗೆ ಹೋದ್ಮೇಲೆ ಕಿಟ್ಟಿ ಜೊತೆ ಅಂದಾಗ ಹೌದು ನಾವು ಮಾತಾಡಿದೀವಿ ಅಂತಾರೆ. ಹೌದಾ, ಹಾಗಿದ್ರೆ ಇದರಿಂದ ಮಾತಾಡಿದ್ ಯಾರು ಗೊತ್ತಾ? ಇಲ್ಲೇ ಇರ್ತಕ್ಕಂಥ ಕೃಷ್ಣ. ಅವನು ರಾಮಾಚಾರಿ ಕೊಂದು ರಾಮಾಚಾರಿ ಹೆಸರಲ್ಲಿ ನಿಮ್ಮ ಮನೇಲಿದ್ದಾನೆ. ಹಾಗಾಗಿ ಫೋನ್ ಕೂಡ ಅವನ ಜೊತೆ ನಿಮ್ಮ ಮನೇಲೇ ಇದೆ. ಹೌದು, ನೀವು ಕೃಷ್ಣನ್ ಜೊತೆ ಮಾತಾಡಿದ್ರಿ ಅಂದ್ರಲ್ವಾ, ಇವನು ಯಾವತ್ತಾರು ಮಾತಾಡಿದ್ನ ಅಂದಾಗ ಇಲ್ಲ, ಆಗ ಅಣ್ಣ ಇರ್ಲಿಲ್ಲ ಅಂದಾಗ ನೋಡಿದ್ರ ಇಲ್ಲೇ ಗೊತ್ತಾಗ್ತಿದೆ ನೋಡಿ ಈ ಮನೇಲಿ ಇದ್ದಿದ್ದು ಯಾರು ಅಂತ ಅಂತ ಹೇಳ್ತಿದ್ದಾರೆ. ಎಲ್ಲ ಕೂಡ ಸಖತ್ತಾಗಿ ಸಿಂಕ್ ಆಗ್ತದೆ. ಬಟ್ ಅಲ್ಲಿರೋದು ರಾಮಾಚಾರಿ ಅಂತ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ದೇವಂತೂ ತಮ್ಮ ನಾಟಕನಂತೂ ನಿಲ್ಲಿಸ್ತಾನೆ ಇಲ್ಲ. ಇಲ್ಲಿ ರಾಮಾಚಾರಿ ನೀವು ಬೇರೆಯವ್ರು ಯಾರಿಗೋ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ರೆ ನಾನ್ಯಾಕಪ್ಪ ಕರ್ತವ್ಯ ಮಾಡ್ತಿದ್ದೀನಿ, ಸರ್ಕಾರಿ ಕೆಲಸ ಮಾಡ್ತಿದ್ದೀನಿ, ನಾನು ಡ್ಯೂಟಿ ಮಾಡ್ತಿದ್ದೀನಿ, ನಾನ್ಯಾಕೆ ಇನ್ನೊಬ್ರು ಕೆಲಸ ಮಾಡಲಿ, ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ ಅಂತ ದೇವ್ ಹೇಳ್ತಿದ್ರೆ ಈ ಕಡೆ ಖಂಡಿತ ನಾನು ಎಲ್ಲಾನು ತಿಳ್ಕೊಳ್ದೆ ಬಿಡೋದಿಲ್ಲ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಜೊತೆಗೆ ಇನ್ನೊಂದು ಸತ್ಯ ಗೊತ್ತಾ, ಇವನು ರಾಮಾಚಾರಿನ ಕೊಂದು ಒಂದು ಬಾಡಿ ಬಿಸಾಕಿದ್ದ. ಅದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡ್ದಾಗ್ಲೇ ಗೊತ್ತಾಗಿದ್ದು ಅದು ರಾಮಾಚಾರಿ ಬಾಡಿ ಅಂತ. ಆದ್ರೆ ಇಲ್ಲಿ ನೋಡಿದ್ರೆ ಕಿಟ್ಟಿ ರಾಮಾಚಾರಿ ಹೆಸರಲ್ಲಿದ್ದಾನೆ, ಆದ್ರೆ ಅಲ್ಲಿ ಸತ್ತಿರೋದು ರಾಮಾಚಾರಿ, ಇವನೇ ಕೊಂದು ನಿಮ್ಮ ಮನೆಗೆ ಈಗ ಸೇರ್ಕೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಕೂಡ ನಮ್ಮ ಹತ್ರ ಇದೆ, ಎಲ್ಲ ಸಾಕ್ಷಿ ಸಮೇತನೇ ಬಂದಿದ್ದೀನಿ ಅಂತ ಹೇಳಿ ಆ ವಿಡಿಯೋ ತೋರಿಸ್ತಾರೆ. ಆ ವಿಡಿಯೋದಲ್ಲಿ ರಾಮಾಚಾರಿ ಹೆಸರಲ್ಲಿ ಆ ಮನೆ ಒಳಗಡೆ ಹೋಗಿ ಇಡೀ ಮನೇನ ಸರ್ವನಾಶ ಮಾಡ್ತೀನಿ ಅಂತ ಕಿಟ್ಟಿ ಮೊದಲಲ್ಲಿ ಹೇಳಿದ್ದು ಅದರಲ್ಲಿ ರೆಕಾರ್ಡ್ ಆಗಿರತ್ತೆ. ಇಲ್ಲಿ ಮೊದಲು ಆ ರೀತಿ ಕಿಟ್ಟಿ ಇದ್ದ ನಂತರ ಅವನು ಬದಲಾಗಿದ್ದ ಅಂತ ರಾಮಾಚಾರಿ ಹೇಳ್ತಿದ್ದಾಗೆ ಹೋಗ್ ಜ್ಞಾನೋದಯ ಆಗೋಯ್ತಾ ಅಂತ ಹೇಳಿ ಮತ್ತೊಂದು ಡ್ರಾಮಾ ಮಾಡ್ತಿದ್ಯಾ ಅಂತ ದೇವ್ ಹೇಳ್ತಿದ್ದಾರೆ. ಇನ್ ಯಾರು ನಿನ್ನ ನಂಬ್ತಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ರಾಮಾಚಾರಿ ಅಂತೂ ನಾನು ಹೇಳಿದ್ದೆ ನಿಜ ಅಂತ ವಾದಿಸ್ತಿದ್ದಾರೆ. ಜೊತೆಗೆ ಇವರು ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಈ ರೀತಿ ಡ್ರಾಮಾ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಚಾರುಗೆ ತಲೆ ತಿರುಗ್ಬಿಡತ್ತೆ. ಅಷ್ಟರಲ್ಲಿ ಇಲ್ಲಿ ಮಂಜರಿ ಅವರು ತಮ್ಮ ಮಗನ್ ಕಳಿಸ್ತಾರೆ, ಯಾವುದೋ ನೀರು ಕೊಡ್ತಾರೆ. ಈ ಕಡೆ ಚಾರು ಮಂಪ್ರಲ್ಲಿದ್ದಾಳೆ ಆಲ್ರೆಡಿ. ಜೊತೆಗೆ ಈ ಕಡೆ ವೈಶಾಖ ಬಂದಿದ್ದೆ, ಏನು ನೀನ್ ಕಿಟ್ಟಿನ ನಮ್ ರಾಮಾಚಾರಿನ ಕೊಂದ್ಬಿಟ್ಯಾ ಪಾಪಿ ಅಂತ ಕಪಾಳಕ್ ಬಾರಿಸ್ತಾರೆ. ಈ ಕಡೆ ಇಲ್ಲಿ ರಾಮಾಚಾರಿ ಅಯ್ಯೋ ಅದಕ್ಕೆ ಅವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಂತಿದ್ದಾಗೆ ಏನ್ರಿ ನೋಡಿ ಈ ಕಿಟ್ಟಿ ನಮ್ ರಾಮಾಚಾರಿನೇ ಕೊಂದ್ಬಿಟ್ಟ, ಇಷ್ಟೆಲ್ಲ ಆದ್ರೂ ಕೂಡ ನೀವು ಸುಮ್ಮನಿದಿರಲ್ಲ, ಇವನ್ ಮಾತನ್ನ ನಂಬ್ಕೋತಿದಿರಲ್ಲ ಅಂತಿದ್ದಾಗ ಈ ಕಡೆ ಕೋದಂಡವ್ರು ಕೂಡ ಏ ಪಾಪಿ ಎಲ್ಲೋ ಯಾವ್ದೋ ಊರಲ್ಲಿದೆ, ಅಲ್ಲೇ ಇರ್ಬೇಕಿತ್ತು ನೀನು, ನನ್ನ ತಮ್ಮನ್ ಕೊಂದ್ಬಿಟ್ಯಲ್ಲೋ ಮಹಾನ್ ಪಾಪಿ ನೀನು ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪ ಅಮ್ಮಂಗ್ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅಪ್ಪ, ನಮ್ಮ ತಮ್ಮನೇ ಕೊಂದಂತ ಪಾಪಿ ಇವನು, ಇವನನ್ನ ಮೊದಲು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ ಕೋದಂಡ ಕೂಡ. ಈ ಕಡೆ ಮಾನ್ಯತ ಅವರು ಕೂಡ, ಅಯ್ಯೋ ಹಾಗಿದ್ರೆ ಇಲ್ಲಿರೋದು ಕಿಟ್ಟಿನ, ರಾಮಾಚಾರಿ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಫೈನಲಿ ಇಲ್ಲಿ ರಾಮಾಚಾರಿ ಕಿಟ್ಟಿ ಅನ್ನೋದನ್ನ ನಂಬಿಸೇ ಬಿಟ್ರು ಅಂತ ಹೇಳ್ಬೋದು. ಈ ಕಡೆ ಯಾರು ಏನೇ ಮಾಡಿದ್ರು ತಡೆಯೋಕೆ ಆಗೋದಿಲ್ಲ. ಇಲ್ಲಿ ದೇವ್ ರಾಮಾಚಾರಿನ ಎಳ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ರಾಮಾಚಾರಿ ಮಾತ್ರ ಚಾರುಗೆ, ಮೇಡಮ್ ನೀವು ಏನು ಯೋಚನೆ ಮಾಡಬೇಡಿ, ಇವತ್ತು ನಾನು ನಿಮ್ಮ ಕುತ್ತಿಗೆಗೆ ತಾಳಿ ಕಟ್ಟುವುದಂತೂ ಶತಸಿದ್ಧ, ಯಾರೂ ಕೂಡ ಅದನ್ನ ಮುರಿಯೋಕ್ಕಾಗೋದಿಲ್ಲ, ತಪ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಆ ಕಡೆ ಕಿಟ್ಟಿ ಕತೆ ಏನಾಯ್ತು? ನಂತರ ಈ ಕಡೆ ರಾಮಾಚಾರಿ ಅರೆಸ್ಟ್ ಆಗಿ ಹೋಗ್ತಿದ್ದಾನೆ. ಇಲ್ಲಿ ನಿಜವಾಗ್ಲೂ ಈ ಕೂಡ ಎನ್ಕೌಂಟರ್ ಆಗ್ಬಿಡತ್ತಾ? ಅದರ ನಡುವೆ ಮಂಪುರಲ್ಲಿರ್ತಕ್ಕಂಥ ಚಾರುಗೆ ಮಂಜುರಿ ಮಗ ದಿಗಂತ್ ತಾಳಿ ಕಟ್ಟೆ ಬಿಡ್ತಾನ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ದನ್.